IPL ನಲ್ಲಿ ಮಿಚೆಲ್ ಸ್ಟಾರ್ಕ್ ಎಸೆಯೋ ಒಂದೇ ಒಂದು ಚೆಂಡಿಂದ ಎಷ್ಟು ಜನರ ಲೈಫ್ ಸೆಟ್ಲ್ ಆಗುತ್ತೆ ಗೊತ್ತಾ? ಅವ್ರು ಎಸೆಯೋ ಒಂದು ಚೆಂಡಿಗೆ ಅವ್ರು ಪಡ್ಕೊಳ್ಳೋ ಹಣ ಕೇಳಿದ್ರೆ ನೀವು ಹೌಹಾರ್ತೀರ. ಇನ್ನು ಪಾಕಿಸ್ತಾನದ ನಾಯಕರಾಗಿದ್ದ ಬಾಬರ್ ಅಜಮ್ ಪಾಕಿಸ್ತಾನ್ ಸೂಪರ್ ಲೀಗ್ ನಲ್ಲಿ ಪಡ್ಕೊಳ್ಳೋ ಒಟ್ಟು ಮೊತ್ತವನ್ನ ಕೇಳಿದ್ರೆ ಅವರೇ ಬಿದ್ದು ಬಿದ್ದು ನಕ್ ಬಿಡ್ತಾರೆ. ಮಿಚೆಲ್ ಸ್ಟಾರ್ಕ್ ಪಡ್ಕೊಂಡ 24 ಕೋಟಿಯ ಮುಂದೆ ಅವರ ಹಣ ಎಷ್ಟು ಸಣ್ಣದು ಅಂತ. ಹಾಗಾದ್ರೆ ಈ ಮಿಚೆಲ್ ಸ್ಟಾರ್ಕ್ ಮಾಡಿದ ಮ್ಯಾಜಿಕ್ ನ ಹಿಂದೆ ಏನೆಲ್ಲ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ? ಒಬ್ಬ ವ್ಯಕ್ತಿ IPL ಅಲ್ಲಿ ಪಡ್ಕೊಂಡಂತ 24 ಕೋಟಿ 75 ಲಕ್ಷದ ಮುಂದೆ ಕೊಹ್ಲಿ, ರೋಹಿತ್ ಶರ್ಮಾ, ಧೋನಿ ಅಂತವರ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳ ಮೊತ್ತ ಎಷ್ಟು ಕಡಿಮೆ ಆಯ್ತು? ಈ ಎಲ್ಲ ಇಂಟ್ರೆಸ್ಟಿಂಗ್ ಲೆಕ್ಕಾಚಾರನ ನಿಮ್ಮ ಮುಂದೆ ಇಡ್ತೀನಿ. ಮಿಚೆಲ್ ಸ್ಟಾರ್ಕ್ dubai ಆಕ್ಷನ್ ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ 24 ಕೋಟಿ 75 ಲಕ್ಷಕ್ಕೆ ಸೇಲ್ ಆದ್ರು. ಆಸ್ಟ್ರೇಲಿಯನ್ ಬೌಲರ್ 33 ವರ್ಷದ Mitchell Starc left handed bowler ಎಸೆಯುವ ಒಂದೊಂದು ಚೆಂಡಿಗೆ ಪಡ್ಕೊಳ್ಳೋದು 7 ಲಕ್ಷಕ್ಕಿಂತ ಹೆಚ್ಚು. ಅಂದ್ರೆ ಎಷ್ಟೋ ಜನರ ಲೈಫು ಈ 7 ಲಕ್ಷದಲ್ಲಿ ಸಾಲ ತೀರಿ ಸೆಟ್ಲ್ ಆಗ್ಬಿಡುತ್ತೆ. ಕೇವಲ ಒಂದು ಚೆಂಡು ಅವ್ರು ಎಸೆಯೋದಕ್ಕೆ 7 ಲಕ್ಷಕ್ಕಿಂತ ಹೆಚ್ಚು. ಇದರ ಒಂದು ಇಂಟ್ರೆಸ್ಟಿಂಗ್ ಕ್ಯಾಲ್ಕುಲೇಷನ್ ನೋಡೋದಾದ್ರೆ, ಅವರು 14 ಪಂದ್ಯಗಳಲ್ಲಿ 4 ಓವರ್ ಅನ್ನ ಎಸೆದಿದ್ದೆ ಆದ್ರೆ 56 ಓವರ್ ಅನ್ನ ಒಟ್ಟು ಎಸಿತಾರೆ. ಇಡೀ IPL season ನಲ್ಲಿ 14 ಪಂದ್ಯ 4 ಓವರ್ ಅಂದ್ರೆ 56 ಓವರ್ಗಳನ್ನ ಎಸಿತಾರೆ ಪ್ರತಿ ಪಂದ್ಯದಲ್ಲಿ 4 ಓವರ್ ಅಂದ್ರೆ. ಆ 56 ಓವರ್ಗಳ ಒಟ್ಟು ಚೆಂಡನ್ನ ಲೆಕ್ಕ ಹಾಕಿದ್ರೆ 336 ಚೆಂಡುಗಳಿಗೆ 7 ಲಕ್ಷಕ್ಕಿಂತ ಹೆಚ್ಚು ಹಣ ಸಿಗುತ್ತೆ. ಅಂದ್ರೆ 24 ಕೋಟಿಯನ್ನ 336 ಚೆಂಡುಗಳಿಂದ ಭಾಗಿಸಿದ್ರೆ 7 ಲಕ್ಷಕ್ಕಿಂತ ಹೆಚ್ಚು ಹಣ ಪ್ರತಿ ಚೆಂಡು ಎಸೆಯುವಂತ ಚೆಂಡಿಗೆ. 20, 25, 30 ಯಾರ್ಡಿಂದ ಓಡ್ ಬಂದು ಎಸೆಯುವಂತ ಪ್ರತಿ ಚೆಂಡಿಗೆ 7 ಲಕ್ಷಕ್ಕಿಂತ ಹೆಚ್ಚು ಹಣ ಕೊಡ್ತಾ ಇರುವಂತದ್ದು ನಿಜಕ್ಕೂ ಅತ್ಯಂತ ದುಬಾರಿ ಅನ್ಸುತ್ತೆ. ಇನ್ನು ಇದನ್ನೇ ಕಂಪೇರ್ ಮಾಡಿ ನೋಡಿದ್ರೆ ಒಬ್ಬ 20 ಲಕ್ಷ ತೆಗೆದುಕೊಳ್ಳುವಂತ ಒಬ್ಬ ನಾರ್ಮಲ್ ಪ್ಲೇಯರ್ ತಾನು ಎಸೆಯುವಂತಹ 336 ಚೆಂಡಿಗೆ ಪ್ರತಿ ಚೆಂಡಿಗೆ ಗಳಿಸೋದು 5,464 ರೂಪಾಯಿ. ಅಂದ್ರೆ ಯಾರೋ ಒಬ್ಬ ಡೊಮೆಸ್ಟಿಕ್ ಪ್ಲೇಯರ್ ಇಲ್ಲ ಅಂತ ಹೇಳಿದ್ರೆ ಅತ್ಯಂತ ಕಡಿಮೆ ಮೊತ್ತಕ್ಕೆ ಬಿಡ್ಡಾಗಿ ತಂಡದ ಒಳಗೆ ಬಂದು 11 ಒಳಗೆ ಬಂದು ಅವ್ರು ಎಸೆಯುವಂತಹ 14 ಪಂದ್ಯಗಳ 366 ಚೆಂಡುಗಳಿಗೆ ಪಡ್ಕೊಳ್ಳೋದು 5,464 ರೂಪಾಯಿ ಮಾತ್ರ. ಪ್ರತಿ ಚೆಂಡಿಗೆ 5,000. ಅದೇ ಮಿಚೆಲ್ ಸ್ಟಾರ್ಕ್ ಎಸೆಯೋ ಪ್ರತಿ ಚೆಂಡಿಗೆ 7 ಲಕ್ಷಕ್ಕಿಂತ ಹೆಚ್ಚು. ಇನ್ನು ಪಾಕಿಸ್ತಾನದ ಹಿಂದಿನ ನಾಯಕ ಬಾಬರ್ ಅಜಮ್ PSL ನಲ್ಲಿ ಅಂದ್ರೆ ಪಾಕಿಸ್ತಾನ್ ಸೂಪರ್ ಲೀಗ್ ನಲ್ಲಿ ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ಲೇಯರ್. ಅವ್ರಿಗೇನೆ ಅತ್ಯಂತ ಹೆಚ್ಚು ಹಣವನ್ನ ಕೊಟ್ಟು ಖರೀದಿ ಮಾಡಿದ್ದು. ಹೇಗೆ ಮಿಚೆಲ್ ಸ್ಟಾರ್ಕ್ಗೆ 24 ಕೋಟಿ 75 ಲಕ್ಷ ಕೊಟ್ಟರು, ಆ ರೀತಿಯಲ್ಲಿ PSL ನಲ್ಲಿ ಅತ್ಯಂತ ಹೆಚ್ಚು ಬಾಬರ್ ಅಜಮ್ಗೆ ಬಿಡ್ ಆಗಿದ್ದು ಅದು 1 ಕೋಟಿ 40 ಲಕ್ಷ. ಅಂದ್ರೆ ಇಲ್ಲೊಂದು ಅಚ್ಚರಿಯ ಕ್ಯಾಲ್ಕುಲೇಷನ್ ಇದೆ. ಮಿಚೆಲ್ ಸ್ಟಾರ್ಕ್ ಪ್ರತಿ ಪಂದ್ಯಕ್ಕೆ ಪಡ್ಕೊಳ್ಳೋದು 1 ಕೋಟಿ 70 ಲಕ್ಷ ಆದ್ರೆ ಬಾಬರ್ ಅಜಮ್ ಪಡ್ಕೊಳ್ಳೋದು ಪ್ರತಿ ಪಂದ್ಯ ಅಲ್ಲ, ಇಡೀ ಟೂರ್ನಮೆಂಟ್ಗೆ 1 ಕೋಟಿ 40 ಲಕ್ಷ. ಅಂದ್ರೆ ಒಂದಿಡೀ ಟೂರ್ನಮೆಂಟ್ಗೆ ಪಡ್ಕೊಳ್ಳೋ ಹಣವನ್ನ ಮಿಚೆಲ್ ಸ್ಟಾರ್ಕ್ ಒಂದೇ ದಿನದಲ್ಲಿ ಪಡ್ಕೋತಾರೆ. ಇನ್ನು ಇಲ್ಲೊಂದು ಅಚ್ಚರಿಯ ಲೆಕ್ಕಾಚಾರ, ಎಲ್ಲೋ ಒಂದ್ ಕಡೆ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ಶಾಕ್ ಕೊಡುವಂತ ವಿಚಾರ ಕೂಡ ಇದೆ. ಮಿಚೆಲ್ ಸ್ಟಾರ್ಕ್ ಪತ್ನಿ ಅಲಿಸಾ ಹೀಲಿ ಆಸ್ಟ್ರೇಲಿಯನ್ ಕೀಪರ್ ಆಗಿದ್ದಾರೆ ಇವರು, ಹಾಗೇನೆ ಒಳ್ಳೆ ಬ್ಯಾಟ್ಸ್ಮನ್ ಕೂಡ, 5 ತಿಂಗಳ ಗರ್ಭಿಣಿಯಾಗಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಇದು ಈ ಸುದ್ದಿ ನಿಜವಾಗಿದ್ದೇ ಆದ್ರೆ IPL ನಲ್ಲಿ 2-3 ಪಂದ್ಯ ಅಂತೂ ಖಂಡಿತ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ಮಿಸ್ ಮಾಡ್ಕೋತಾರೆ ಮಿಚೆಲ್ ಸ್ಟಾರ್ಕ್. ಮಿಚೆಲ್ ಸ್ಟಾರ್ಕ್ 2-3 ಕ್ರೂಷಿಯಲ್ ಪಂದ್ಯಗಳನ್ನೇನಾದ್ರೂ ಮಿಸ್ ಮಾಡ್ಕೊಂಡಿದ್ದೆ ಆದ್ರೆ ಇಲ್ಲಿ ಖಂಡಿತ ಹೊಡೆತ ತಿನ್ನುತ್ತೆ ಕೋಲ್ಕತ್ತಾ ನೈಟ್ ರೈಡರ್ಸ್. ಯಾಕೆಂದ್ರೆ ಫಾಸ್ಟ್ ಬೌಲಿಂಗ್ ಅಲ್ಲಿ ಈ 24 ಕೋಟಿಯ ದೈತ್ಯನನ್ನೇ ನಂಬಿಕೊಂಡಿದೆ ಕೋಲ್ಕತ್ತಾ. ಹಾಗಾಗಿ ತನಗೆ ಮಗು ಆಯ್ತು ಅಂತ ಇತ್ತೀಚೆಗೆ ಜಸ್ಪ್ರೀತ್ ಬುಮ್ರಾ ಕೂಡ ಮಗುವಾದಾಗ ರಜೆಯನ್ನು ತಗೊಂಡು ಹೋಗಿ ಬಂದಿದ್ರು. ಇತ್ತೀಚೆಗೆ ಬೌಲರ್ ಮುಖೇಶ್ ಕುಮಾರ್ ಕೂಡ ತನ್ನ ಮದುವೆಗೆ ಅಂತ ರಜೆ ತಗೊಂಡಿದ್ರು. ಟೀಮ್ ಇಂಡಿಯಾದ ಬೌಲರ್ ಆಗಿದ್ದಾರೆ ಈಗ T20 format ಅಲ್ಲಿ. ಸೊ ಈ ತರ ರಜೆಗಳನ್ನ ಒಂದು ವಾರ ರಜೆ ತಗೊಂಡಿದ್ದೆ ಆದ್ರೆ ಆಸ್ಟ್ರೇಲಿಯಾಗೆ ಹೋಗಿ ಬರೋದಕ್ಕೆ ಎಲ್ಲದಕ್ಕೂ ಖಂಡಿತ ಇದು 24 ಕೋಟಿ ಕೊಟ್ಟಿರುವಂತ ಕೋಲ್ಕತ್ತಾ ನೈಟ್ ರೈಡರ್ಸ್ಗೆ ದೊಡ್ಡ ಹೊಡೆತ ಆಗುತ್ತೆ. 3-4 ಕ್ರೂಷಿಯಲ್ ಪಂದ್ಯಗಳು, ನಾಕೌಟ್ ಪಂದ್ಯಗಳು, ಸೆಮಿಫೈನಲ್ ಪಂದ್ಯಗಳು ಏನಾದ್ರೂ ಮಿಸ್ ಆಗಿದ್ದೆ ಆದ್ರೆ 24 ಕೋಟಿ ಕೊಟ್ಟಿದ್ದು ವರ್ತ ಅನಿಸಿಬಿಡುತ್ತೆ. ಇನ್ನು ಇಲ್ಲಿ ಇನ್ನೊಂದು ಲೆಕ್ಕಾಚಾರ ಕೂಡ ಇದೆ. ಈ IPL ನವರು ಅತ್ಯಂತ ಹೈಯೆಸ್ಟ್ ಬಿಡ್ ಆಗುವ ಮೊತ್ತವನ್ನ ನಿಯಂತ್ರಣ ಮಾಡಬೇಕಾ ಅಂತ. ಯಾಕಂದ್ರೆ ಇಲ್ಲಿ MS ಧೋನಿಗೆ ಸಿಕ್ಕೋದು 12 ಕೋಟಿ, ರೋಹಿತ್ ಶರ್ಮಾಗೆ 16 ಕೋಟಿ, ಕೊಹ್ಲಿಗೆ, KL ರಾಹುಲ್ಗೆ ಎಲ್ಲ ಸಿಕ್ಕೋದು 17 ಕೋಟಿ, ರಿಷಬ್ ಪಂತ್, ರವೀಂದ್ರ ಜಡೇಜಾ ಇವರಿಗೆಲ್ಲ 16-17 ಕೋಟಿ ಸಿಗುತ್ತೆ. ಹೀಗಿರುವಾಗ ಇವರಿಗಿಂತ ಹೆಚ್ಚು ಮೊತ್ತವನ್ನ ಬಿಡ್ಡಿಂಗ್ ಅಲ್ಲಿ ಪಡ್ಕೊಳ್ಳೋದು ನ್ಯಾಯನ ಅಂತ ಕೂಡ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ವಿರಾಟ್ ಕೊಹ್ಲಿಗಿಂತ, ರೋಹಿತ್ ಶರ್ಮಾಗಿಂತ, MS ಧೋನಿಗಿಂತ ಅಷ್ಟು ವ್ಯಾಲ್ಯೂಯೇಬಲ್ ಮಿಚೆಲ್ ಸ್ಟಾರ್ಕ್? ಅಂದ್ರೆ ಅವರವರ ಸ್ಕಿಲ್ ಅವರಿಗಿರುತ್ತೆ, ಅವರವರ ಟ್ಯಾಲೆಂಟ್ ಅವರಿಗಿರುತ್ತೆ, ಅವರವರ ವ್ಯಾಲ್ಯೂ ಬೇರೆನೇ ಇರುತ್ತೆ. ಆದ್ರೆ ಇನ್ ಕಂಪ್ಯಾರಿಸನ್ ಇಲ್ಲಿ ನೋಡಿದಾಗ ಹಾಗಾದ್ರೆ ಧೋನಿಗಿಂತ, ರೋಹಿತ್ ಶರ್ಮಾಗಿಂತ, ವಿರಾಟ್ ಕೊಹ್ಲಿಗಿಂತ ಮಿಚೆಲ್ ಸ್ಟಾರ್ಕ್ ಎಸೆಯುವಂತ 336 ಚೆಂಡುಗಳು ನಿಜವಾಗ್ಲೂ ಎಕ್ಸ್ಪೆನ್ಸಿವ್. ಹಾಗಾದ್ರೆ ಇಷ್ಟು ದೊಡ್ಡ ಮೊತ್ತವನ್ನ ಕೊಟ್ಟು ಖರೀದಿ ಮಾಡ್ತಾರಲ್ಲ, ಇದು IPL ನ ಒಟ್ಟು ಬಹುಮಾನದ ಮೊತ್ತಕ್ಕಿಂತ ಹೆಚ್ಚು. ಇಲ್ಲಿ ಇದನ್ನ ಗಮನಿಸಲೇಬೇಕು ನಾವು. IPL ನಲ್ಲಿ 11 ಜನ 20 ಪಂದ್ಯಗಳನ್ನ ಆಡಿ ಗೆದ್ದುಕೊಳ್ಳುವಂತಹ 20 ಕೋಟಿಗಿಂತ ಹೆಚ್ಚು ಒಬ್ಬ ವ್ಯಕ್ತಿಗೆ 24 ಕೋಟಿ 75 ಲಕ್ಷ ಸಿಕ್ಕುತ್ತೆ ಅಂದ್ರೆ ಎಲ್ಲೋ ಒಂದು ಕಡೆ ಇದು ಇಂಬ್ಯಾಲೆನ್ಸ್ ಅಂತ ಅನಿಸ್ತಾ ಇಲ್ವಾ? ಈ ಎಲ್ಲ ಚರ್ಚೆಗಳು ಈಗ IPL ನ ವೇದಿಕೆಯಿಂದಾಗಿ, ಆಕ್ಷನ್ ನಿಂದಾಗಿ ಶುರುವಾಗಿದೆ. ಮುಂದಿನ ವರ್ಷದ ಮೆಗಾ ಆಕ್ಷನ್ ನಲ್ಲಿ ಏನಾದ್ರೂ ಇದಕ್ಕೆ ಒಂದಷ್ಟು ಬದಲಾವಣೆಗಳಾಗಬಹುದಾ ಅಥವಾ ಒಂದಷ್ಟು ನಿಯಮಗಳನ್ನ ತರಬಹುದಾ? ಅಂದ್ರೆ ಮ್ಯಾಕ್ಸಿಮಮ್ ಬಿಡ್ಡಿಂಗ್ ಅಮೌಂಟ್ ಅಂದ್ರೆ ಇಷ್ಟೇ ಇರಬೇಕು, ಈ ತರದ್ದೇನಾದ್ರೂ ತರಬಹುದಾ? ಇಲ್ಲಾಂದ್ರೆ IPL ನ ಬಹುಮಾನದ ಮೊತ್ತವನ್ನು ಹೆಚ್ಚು ಮಾಡಬಹುದಾ? ಈ ತರದ್ದೆಲ್ಲ ಕ್ಯಾಲ್ಕುಲೇಷನ್ ಕೂಡ ನಡೀತಾ ಇದೆ. ಹಾಗಾಗಿ Dubai ಆಕ್ಷನ್ ಅಂತೂ ನಿಜಕ್ಕೂ ರೋಚಕವಾಗಿ ಲೆಕ್ಕಾಚಾರಗಳಲ್ಲಿ ಅಚ್ಚರಿ ಮೂಡಿಸ್ತಾ ಇದೆ. IPL ಬಂದ ನಂತರ ಇದರ ಎಲ್ಲ ರಿಸಲ್ಟ್ಗಳು, ಉತ್ತರಗಳು ಗೊತ್ತಾಗುತ್ತೆ.